ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ youtube ಚಾನಲ್ಗೆ ಸುಸ್ವಾಗತ. ಇದು ಶುಕ್ರವಾರದ ಲಾಗ್ ಆಗಿರುತ್ತೆ. ಶುಕ್ರವಾರ ಬೆಳಗ್ಗೆ ಹೊತ್ತು ಎಲ್ಲ ದಿನನಿತ್ಯದ ಕೆಲಸಗಳನ್ನು ಮುಗಿಸ್ಕೊಂಡು, ಸ್ನಾನ ಗೀನ ಎಲ್ಲ ಮಾಡಿಕೊಂಡು, ದೇವರ ಪೂಜೆನ ಮುಗಿಸ್ಕೊಂಡು, ಇಲ್ಲಿ ಟಿಫನ್ಗೋಸ್ಕರ ರೆಡಿ ಮಾಡ್ತಾಯಿದ್ದೀನಿ. ಬೆಳಗ್ಗಿನ ಟಿಫನ್ನು ಇವತ್ತು ದೋಸೆ ಮಾಡ್ತಾಯಿದ್ದೀವಿ. ದೋಸೆಗೆ ಆಲೂಗಡ್ಡೆನ ರೆಡಿ ಮಾಡ್ಕೊಳ್ತಾ ಇದ್ದೆ ನಾನಿಲ್ಲಿ. ಆಲೂಗಡ್ಡೆನ ಪಲ್ಯನ ಆಗಲೇ ಅರ್ಧ ಮಾಡಿಬಿಟ್ಟಿದ್ದೀನಿ. ಆಲೂಗಡ್ಡೆನ ಹಾಕಿಬಿಟ್ಟು ಕಲಸೋದೊಂದೇ, ಇದಕ್ಕೆಲ್ಲ ಉಪ್ಪು ಖಾರ ಎಲ್ಲ ಹಾಕಿಬಿಟ್ಟು. ಇವತ್ತಿನ ದಿನ ನಾವೊಂದು ಏನಪ್ಪ ಅಂತಂದರೆ ದೋಸೆ ಏನು ಮಾಡ್ತಾಯಿದ್ವಿ, ದೋಸೆಗೆ ಕೆಂಪು ಚಟ್ನಿನೆಲ್ಲ ಹೋಟೆಲ್ನಲ್ಲಿ ಹಚ್ತಾರಲ್ಲ, ಆ ಕೆಂಪು ಚಟ್ನಿಗೆ ನಾನು ಹಿಂದಿನ ವಿಡಿಯೋದಲ್ಲಿ ಕೆಂಪು ಚಟ್ನಿ ಮಾಡಿಟ್ಟಿದ್ನಲ್ಲ, ಅದು ಇನ್ನೂ ನನ್ನ ಹತ್ರ ಸ್ಟೋರ್ ಐತಿ. ಹಾಗೆ ತುಂಬ ಚೆನ್ನಾಗೈತಿ ಕೆಂಪು ಚಟ್ನಿ, ಏನೂ ಹಾಳಾಗಿಲ್ಲ. ಅದೇ ಕೆಂಪು ಚಟ್ನಿಗೆ ಇವತ್ತು ನಾನು ಸಪ್ರೇಟಾಗಿ ಒಂದು ಕೆಲ ಒಂದೆರಡು ಐಟಮ್ನ ಮಿಕ್ಸ್ ಮಾಡಿಬಿಟ್ಟು ಹೋಟೆಲ್ನಲ್ಲಿ ಯಾವ ರೀತಿಯಾಗಿ ದೋಸೆಗೆಲ್ಲ ಕೆಂಪು ಚಟ್ನಿನ ಹಚ್ಚಿ ಮತ್ತು ಬೆಣ್ಣೆ ಹಚ್ಚಿ ಕೊಡ್ತಾರೋ ಅದೇ ರೀತಿ ಮಾಡಬೇಕು ಅಂತ ಅಂದ್ಕೊಂಡು ಇವತ್ತು ದೋಸೆನ ಮಾಡ್ತಾಯಿದ್ದೀನಿ. ಇಲ್ಲಿ ದೋಸೆ ಹಿಟ್ಟು ಕೂಡ ರೆಡಿಯಾಗಿದೆ. ಬೇಷ್ ಚೆಂದಾಗಿ ಉಬ್ಬಿಕೊಂಡು ಸೂಪರ್ ಆಗೈತಿ ಹಿಟ್ಟು ದೋಸೆ ಮಾಡೋದಕ್ಕೆ. ನೋಡ್ರಿ ಎಷ್ಟು ಚಂದ ಉಬ್ಬ್ಯದದು, ಪಾತ್ರೆ ತುಂಬ ಉಬ್ಕೊಂಡಿದೆ. ಈ ಥರ ಚೆನ್ನಾಗಿ ಉಬ್ಕೊಂಡ್ರೆ ದೋಸೆ ಮಾಡೋದಕ್ಕೂ ಸೂಪರಾಗಿ ಬರುತ್ತೆ. ದೋಸೆನೂ ಸ್ಮೂತಾಗಿ ಮೆತ್ತಗನೂ ಇರ್ತಾವೆ, ಕ್ರಿಸ್ಪಿಯಾಗಿಯೂ ಇರ್ತಾವೆ, ಹಂಗತ್ರ ಬರ್ತಾವೆ ದೋಸೆ. ಪೂರ ಕಟ್ಟಿ ಕಟ್ಟಿ ಆದರೆ ತಿನ್ನೋದಕ್ಕೆ ಆಗಲ್ಲ, ಪೂರ ಸಾಫ್ಟ್ ಆದರೂ ತಿನ್ನೋಕ್ಕಾಗಲ್ಲ. ಈ ರೀತಿ ಉಬ್ಬಿಕೊಂಡು ಚೆಂದಾಗಿ ಬಂದರೆ ದೋಸೆ ಮಾತ್ರ ಮೆತ್ತಗೂ ಇರ್ತಾವೆ, ಕ್ರಿಸ್ಪಿನೂ ಇರ್ತಾವೆ, ತಿನ್ನೋಕ್ಕೂ ಕೂಡ ರುಚಿಯಾಗಿರ್ತವೆ. ನಾವು ಇದನ್ನು ರೆಡಿ ಮಾಡಿಕೊಂಡು ಹಿಟ್ಟು ಒಂದೆರಡು ಸತಿ ಕ ರೆಡಿ ಮಾ ಕೈ ಆಡಿಸ್ಕೊಂಡು ಇಲ್ಲಿ ಗ್ಯಾಸಿನ ಮೇಲೆ ಹಂಚನ್ನ ಇಟ್ಬಿಟ್ಟು ಎಣ್ಣೆನ ಬೇಯಿಸಿ ಹಚ್ಚಿ ಹಂಚೆಲ್ಲ ರೆಡಿ ಮಾಡಿಕೊಂಡು ಒಂದು ಸ್ವಲ್ಪ ನೀರು ಚಿಮ್ಮಿಸಿ ಪ ಮೊದಲನೇದಾಗಿ ಒಂದು ದೋಸೆನ ಹಾಕಿದ್ವಿ ನಾವು. ಈ ದೋಸೆನ ನಾವು ತಿನ್ನೋದಿಲ್ಲ, ಮೇಲುಗಡೆ ಹಾಕಿಬಿಟ್ಟು ಬರ್ತೀವಿ. ನಾನು ಏನೇ ಮಾಡಿದ್ರೂ ನಾವು ಫಸ್ಟು ಮೇಲುಗಡೆ ಹಾಕೇ ಹಾಕ್ತೀವಿ. ಇವತ್ತು ಕೂಡ ಮೇಲುಗಡೆ ಹಾಕೋದಕ್ಕಂತಲೇ ಈ ಸಣ್ಣ ದೋಸೆನ ಮಾಡ್ಕೊಂಡಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ಬಂದವು. ಮತ್ತು ಇದಕ್ಕೆ ಎಣ್ಣೆ ಹಚ್ಚಿಬಿಟ್ಟು ನೀರು ಚಿಮ್ಮಿಸಿ ಮತ್ತೆ ಒಂದು ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ಇದು ನನ್ನ ಮಕ್ಕಳಿಗಾಗಿ ಹಾಕ್ಕೊಡೋದು ಹಾಕ್ಕೊಡ್ತಾ ಇದ್ದೀನಿ. ಹಾಗಾಗಿ ಇದಕ್ಕೆ ಯಾವುದೇ ರೀತಿಯಾದ ಕೆಂಪು ಚಟ್ನಿ, ಬೆಣ್ಣೆ ಏನೂ ಹಚ್ಚಿಲ್ಲ. ಅವರು ಬೇಡ ಅಂತಂದರು, ಅದಕ್ಕೋಸ್ಕರ ಸಿಂಪಲ್ಲಾಗಿ ಸಾದಾ ದೋಸೆನೇ ಹಾಕ್ಕೊಡ್ತಾ ಇದ್ದೀನಿ. ಅವರು ದೋಸೆನ ತಿಂದುಬಿಟ್ಟು ಮತ್ತು ಇದೇ ದೋಸೆನ ಕ್ಯಾರಿಯರ್ ಕೂಡ ಒಯ್ದರು. ಡಬ್ಬಿ ಕೂಡ ಇದನ್ನೇ ಹಾಕ್ಕೊಂಡು ದೋಸೆನೇ ಮಾಡಿಕೊಂಡು ಕೊಡು ಅಂತಂದರು. ಅದನ್ನೇ ದೋಸೆನೇ ಒಯ್ದರು ಅವ್ರು. ದೋಸೆ ತಿಂದುಬಿಟ್ಟು ದೋಸೆನೇ ಕಟ್ಕೊಂಡು ಸ್ಕೂಲ್ಗೆ ಹೋದರು. ಹಾಗಾಗಿ ಇವತ್ತು ಡಬ್ಬಿಗೆ ಬೇರೆ ಏನೂ ಮಾಡಲಿಲ್ಲ. ಇಲ್ದಿದ್ದರೆ ಅನ್ನ ರೈಸ್ ಮಾಡಬೇಕಾಗಿತ್ತು, ಇಲ್ಲಾಂದರೆ ಅನ್ನ ಸಾಂಬಾರು ಮಾಡಬೇಕಾಗಿತ್ತು. ಇವತ್ತು ಅದು ಒಂದು ಇಲ್ಲಾರ್ದಕ್ಕೆ ಇವತ್ತು ಕೆಲಸ ಸ್ವಲ್ಪ ಹಗುರ ಅನ್ಸೇದು ನೋಡಿರಿ.
ಈ ಬೆಳಗ್ಗೆ ನಾ ತಿನ್ನೋದಕ್ಕೆ ಬೇರೆ, ಡಬ್ಬಿಗೆ ಬೇರೆ, ಈ ರೀತಿಯಾಗಿ ಮಾಡಿದ್ರೆ ಡಬಲ್ ಡಬಲ್ ಕೆಲಸ ಆಗ್ತವೆ. ಇಲ್ಲಿ ನೋಡ್ರಿ, ಈಗ ಬೇಸಿಗೆ ಬಂತು. ಬೇಸಿಗೆಗೆ ಈ ಥರ ಕ್ಯಾನಿಗೆ ಒಂದು ಟವಲ್ ಸುತ್ತಿ ನೀರನ್ನ ತಂಪು ಮಾಡಿದ್ದೀನಿ ನಾನು. ಮತ್ತು ಇಲ್ಲಿ ಇದೇನಪ್ಪ ಅಂತಂದರೆ ಕೆಲವೊಂದು ಹಪ್ಪಳಗಳನ್ನು ಮಾಡಿದ್ದೆ ನಾನು. ಇದು ಈ ಹಪ್ಪಳ ಮಾಡೋದು ಈ ತುಂಬಾ ಈಸಿ. ಈ ಹಪ್ಪಳದ ವಿಡಿಯೋ ನಾನು ಇನ್ನೂ ಹಾಕಿಲ್ಲ, ಈಗ ನೆಕ್ಸ್ಟ್ ಮುಂದೆ ವಿಡಿಯೋದಲ್ಲಿ ಹಾಕ್ತೀನಿ ಈ ಹಪ್ಪಳ ಮಾಡೋದು ಹೇಗೆ ಅಂತ. ಈ ಹಪ್ಪಳ ಮಾತ್ರ ಈಗ ಒಣಗ್ಯಾವು ಸ್ವಲ್ಪ, ಇನ್ನೊಂದು ಸ್ವಲ್ಪ ಬಿಸಿಲಿಗೆ ಒಣಗಿಬಿಟ್ರೆ ಸಾಕು, ಹಪ್ಪಳ ರೆಡಿ ಇರುತ್ತೆ. ಇದನ್ನು ವಿಡಿಯೋನ ತೋರಿಸ್ತೀನಿ, ಯಾರೂ ಮಿಸ್ ಮಾಡದೆ ವಿಡಿಯೋನ ನೋಡಿರಿ. ನೋಡಿರಿ, ಈಗ ಮೊನ್ನೆ ಮಾಡಿಟ್ಟಿದ್ದ ಒಂದು ಕೆಂಪು ಚಟ್ನಿನ ನಾನಿಲ್ಲಿ ಏನೇನು ಹಾಕಿ ಬ ಹಾಕಿದ್ದೀನಂದರೆ ಸ್ವಲ್ಪ ಕೆಂಪು ಚಟ್ನಿ ಮತ್ತು ಅವಿಜ ಪುಡಿ ಮತ್ತು ಗರಂ ಮಸಾಲೆ ಇಷ್ಟನ್ನು ಹಾಕಿ ನೀರು ಹಾಕಿ ನಮ್ಗೆ ಯಾವ ಥರಕ್ಕೆ ಬೇಕೋ ಆ ಥರಕ್ಕೆ ಅದಕ್ಕೆ ನಾನು ತಯಾರಿಸ್ಕೊಂಡಿದ್ದೀನಿ, ಅದನ್ನು ಕಲಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ಮತ್ತೆ ದೋಸೆನ ಹಾಕಿಬಿಟ್ಟು ಅದ್ರ ಮೇಲೆ ಈ ರೀತಿಯಾಗಿ ಕೆಂಪು ಚಟ್ನಿನ ಸವರಬೇಕು. ಸ್ಪೂನಿಲ್ಲೇ ಸವ್ರಕ್ಕೆ ಹೋದೆ, ಅದು ಚೆನ್ನಾಗಿ ಬರಲಿಲ್ಲ, ಅರ್ಧ ದೋಸೆ ಎಲ್ಲ ಅಂಟ್ಕೊಳ್ತಾ ಇತ್ತು ಸ್ಪೂನಿಗೆ. ಹಾಗಾಗಿ ಅಲ್ಲಿ ಅಲ್ಲಿ ಸ್ವಲ್ಪ ಕೆಂಪು ಚಟ್ನಿನ ಹಾಕಿಬಿಟ್ಟು ಇದೇ ಕಡಚಿಗೆ ಇರುತ್ತಲ್ಲ ಅದರಲ್ಲೇ ಮಾಡಿದೆ, ಸೂಪರಾಗಿ ಬಂತು. ಈ ರೀತಿಯಾಗಿ ತುಂಬಾ ಹೊಳಸ್ಕೋದಕ್ಕೆ ತುಂಬ ಚೆನ್ನಾಗಿ ಎಲ್ಲ ತಕ್ಕೂ ಸ್ಪ್ರೆಡ್ ಆಗೋಕೆ ಚೆನ್ನಾಗಿ ಬಂತು. ಇದರಲ್ಲೇ ಸ್ಪೂನಲ್ಲೇ ಬರಲಿಲ್ಲ ಅದು, ಹಾಗಾಗಿ ಈ ರೀತಿ ಹಾಕಿದೆ, ತುಂಬ ಸಖತ್ತಾಗಿ ಬಂದೈತಿ. ನೀವು ಕೂಡ ಕೆಂಪು ಚಟ್ನಿಗೆ ಈ ರೀತಿಯಾಗಿ ಮಿಕ್ಸ್ ಮಾಡಿ ಹಾಕ್ರಿ, ತುಂಬಾ ಟೇಸ್ಟಿಯಾಗಿರ್ತಾವೆ. ದೋಸೆ ಅಂತೂ ಭಾಳ ಅಂದ್ರೆ ಭಾಳ ಟೇಸ್ಟಾಗಿದ್ವು. ಅಂಗಡಿ ಒಳಗೆ ಏನು ಮಸಾಲೆ ದೋಸೆ ಕೊಡ್ತಾರೆ ಅದೇ ರೀತಿ ಟೇಸ್ಟ್ ಇತ್ತು. ಧನಿಯಾ ಪುಡಿ ಮತ್ತು ಗರಂ ಮಸಾಲೆ ಇವೆರಡನ್ನೂ ಮಿಕ್ಸ್ ಮಾಡಿಕೊಂಡು ನಾನು ಕೆಂಪು ಚಟ್ನಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡಿದ್ದೆ. ಭಾಳ ಟೇಸ್ಟಾಗ್ಯಾವ ನೋಡಿ. ನಿಮ್ಮ ಮನೇಲಿ ಕೆಂಪು ಚಟ್ನಿ ಮಾಡ್ಕೊಂಡು ರೆಡಿ ಇಟ್ಕೊಂಡ್ರೆ ದೋಸೆ ಮಾಡಿದಾಗಲೆಲ್ಲ ಹಾಕ್ಕೊಂಡು ತಿನ್ನೋದಕ್ಕೆ ಬರ್ತೈತಿ. ನಾನು ಭಾಳಷ್ಟು ಮಾಡಿದ್ದೀನಿ ಕೆಂಪು ಚಟ್ನಿ. ನಾನು ಹಿಂದಿನ ವಿಡಿಯೋದಲ್ಲಿ ಕೆಂಪು ಚಟ್ನಿನ ಹಾಕಿದ್ದೆ. ನಾನು ವಿಡಿಯೋ ಹೇಗೆ ಮಾಡಬೇಕು ಕೆಂಪು ಚಟ್ನಿ ಅನ್ನೋದನ್ನು ತೋರಿಸಿದ್ದೆ. ಆವಾಗ ಮಾಡಿದ್ದೆ ನಾನು. ಇನ್ನೂ ಕೆಂಪು ಚಟ್ನಿ ಐತಿ, ನಂದೇನು ಹಾಳಾಗಿಲ್ಲ, ಕೆಟ್ಟಿಲ್ಲ, ಏನೂ ಆಗಿಲ್ಲ, ತುಂಬಾ ಚೆನ್ನಾಗೈತಿ. ಒಂದು ಸರ್ತಿ ಮಾಡಿಟ್ಕೊಂಡ್ರೆ ಒಂದು ತಿಂಗಳವರೆಗೂ ಯೂಸ್ ಮಾಡ್ಬೋದು ಅದನ್ನು, ಏನೇನೂ ಆಗಂಗಿಲ್ಲ. ಬೇಕಿದ್ದರೆ ಕೆಂಪು ಚಟ್ನಿದು ವಿಡಿಯೋ ಬೇಕಿದ್ದರೆ ನನ್ನ ವಿಡಿಯೋದಲ್ಲಿ ನನ್ನ ಚಾನಲಲ್ಲಿ ಸರ್ಚ್ ಮಾಡಿ ಸಿಗುತ್ತಾ, ನೋಡಿಕೊಂಡು ಮಾಡಿಕೊಡ್ರಿ. ನೋಡಿರಿ, ಚೆನ್ನಾಗಿ ಬಂದವ ದೋಸೆ, ತುಂಬಾ ಟೇಸ್ಟ್ ಅದ ನೋಡಿರಿ. ನಾನು ಕೂಡ ಈಗ ಎಲ್ರಿಗೂ ಕಳಿಸ್ಬಿಟ್ಟು ಲಾಸ್ಟ್ ನಾನು ಊಟ ಮಾಡ್ತಾ ಇದ್ದೀನಿ ದೋಸೆನ ಹಾಕ್ಕೊಂಡು. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಇದು ವಿಡಿಯೋದಲ್ಲಿ ಏನು ಕೆಂಪು ಚಟ್ನಿನ ತೋರಿಸಿದ್ನಲ್ಲ, ಇದೇ ರೀತಿ ನೀವು ಮಾಡಿರಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ಹಪ್ಪಳದ ವಿಡಿಯೋನು ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ, ಮಿಸ್ ಮಾಡದೆ ನನ್ನ ವಿಡಿಯೋನ ನೋಡಿರಿ, ಹಪ್ಪಳ ವಿಡಿಯೋನ ನೋಡಿರಿ ಅಂತ ಹೇಳ್ತೀನಿ.
ಮತ್ತು ನಾನು ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಎಲ್ಲರೂ ಕೂಡ ಎಲ್ರಿಗೂ ಕೂಡ ನಮಸ್ಕಾರಗಳು. ಹಾಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ಕೊನೆಯವರೆಗೂ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಒಳಗೆ ಏನು ಅನ್ನಿಸ್ತು ಅನ್ನೋದನ್ನು ತಿಳಿಸಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಎಲ್ರಿಗೂ ನಮಸ್ಕಾರಗಳು.